ನಾನು ಹೇಳುವ ಮಾತನ್ನ ತಾವು ಗಂಭೀರವಾಗಿ ತೆಗೆದುಕೊಳ್ಬೇಕು. ಈಗ ಇರುವ ಸರ್ಕಾರ ನಿಮ್ಮೆಲ್ಲರ ಇವತ್ತು ಏನು ನೀವು ದುಡಿದು ಶ್ರಮಜೀವಿಗಳಾಗಿ ಹಲವಾರು ಸಂಕಷ್ಟಗಳನ್ನು ಅನುಭವಿಸಿದರೆ, ಇವತ್ತು ಇರ್ತಕ್ಕಂಥ ಸರ್ಕಾರ ಈ ರಾಜ್ಯದ ಜನತೆಯನ್ನು ಲೂಟಿ ಮಾಡುವ ಸರ್ಕಾರ. ನೂರಾರು ನಿದರ್ಶನಗಳನ್ನು ಕೊಡಬಲ್ಲಿದೆ. ಆ ಹಿನ್ನೆಲೆಯಲ್ಲಿ ಈ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಚುನಾವಣೆ ಮುಗಿದ ತಕ್ಷಣ ಯಾವ ಎನ್ ಡಿ ಎ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಟ್ಟುಗೂಡಿ ನಾವು ಈ ರಾಜ್ಯದಲ್ಲಿ ಹೋರಾಟ ಮಾಡ್ತಾ ಇದ್ದೇವೋ, ಈ ಹಿನ್ನೆಲೆಯಲ್ಲಿ ಈ ಸರ್ಕಾರ ಇರೋದಿಲ್ಲ. ಚುನಾವಣೆ ಮುಗಿದ ಕೆಲವೇ ದಿವಸಗಳಲ್ಲಿ ಕರ್ನಾಟಕದ ಸರ್ಕಾರ ಹೋಗೋದು ಶತಸಿದ್ಧ. ಆ ಕಾರಣದಿಂದ ನಾರಾಯಣ ಸ್ವಾಮಿ ಅವರನ್ನ ಈ ರಾಜ್ಯದಲ್ಲಿ ಮಂತ್ರಿಯನ್ನ ಮಾಡಿ ನಿಮ್ಮ ಪ್ರತಿನಿಧಿಯಾಗಿ, ರಾಜ್ಯದ ಪ್ರತಿನಿಧಿಯಾಗಿ ಕೆಲಸ ಮಾಡಲಿಕ್ಕೋಸ್ಕರವಾಗಿ ಈ ಸಾರಿ ನಾರಾಯಣ ಸ್ವಾಮಿ ಅವರನ್ನ ಲೋಕಸಭೆಗೆ ಬೇಡ, ನೀನು ಶಾ- ಇವತ್ತು ಶಾಶ್ವತವಾಗಿ ಇವತ್ತು ಈ ಕ್ಷೇತ್ರ ಏನಿದೆಯೋ ಆನೇಕಲ್ಲು ವಿಧಾನಸಭಾ ಕ್ಷೇತ್ರದಿಂದ ಎಷ್ಟು ಸಾರಿ, ನಾಲ್ಕು ಸಾರಿ ಅವರು ಯಾವಾಗಲೂ ನಿಮ್ಮ ಪ್ರತಿನಿಧಿಯಾಗಿ ಲೋಕಸಭೆ ಆಗಲಿ ವಿಧಾನಸಭೆ ಆಗಲಿ ಆಯ್ಕೆ ಆಗುವ ಜನಪ್ರಿಯ ಒಬ್ಬ ಮುಖಂಡ ಈ ಸಾರಿ ಈ ರಾಜ್ಯದಲ್ಲಿ ಇಪ್ಪತ್ನಾಲ್ಕರ ಚುನಾವಣೆ ಆದ ಮೇಲೆ ಈ ಲೂಟಿ ಮಾಡುವ ಸರ್ಕಾರಕ್ಕೆ ಅಂತ್ಯವನ್ನು ಮಾಡಿ ಯಾವ ನಾರಾಯಣ ಸ್ವಾಮಿಯವರು ಆನೇಕಲ್ಲಿಂದ ವಿಧಾನಸಭೆಗೆ ಆಯ್ಕೆಯಾಗಿ ನಿಮ್ಮ ಪ್ರತಿನಿಧಿಯಾಗಿ ಮಂತ್ರಿ ಆಗುವುದು ಶತಸಿದ್ಧ ಶತಸಿದ್ಧ, ಇದರಲ್ಲಿ ಯಾವ ಅನುಮಾನ ಇಲ್ಲ. ನಾನು ಬೇಜವಾಬ್ದಾರಿಯಿಂದ ಮಾತಾಡ್ತಾ ಇಲ್ಲ. ದಯಮಾಡಿ ಅಶ್ವತ್ಥನಾರಾಯಣ ಅವರು ಮಾತಾಡಿದ್ರು. ಬಹಳ ಸಾಫ್ಟು ಯೋಗೇಶ್, ಬಹಳ ಸಾಫ್ಟ್. ಅರೆ ಹೇಗಿರ್ಬೇಕು? ನಾನು ತೊಂಬತ್ತೊಂದು, ನಾನು ಈ ತೊಂಬತ್ತೊಂದು ವಯಸ್ಸಿನಲ್ಲಿ ಈ ರಾಷ್ಟ್ರದಲ್ಲಿ ಮೋದಿಗೆ ಎದುರಾಗಿ ನಿಲ್ಲುವ ಯಾವನಾದರೂ ಒಬ್ಬ ಮುಖಂಡ ಇದ್ದಾನೆ ಅನ್ನೋದನ್ನ ಹೇಳಿ.